ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಾವು ಎಷ್ಟೇ ಮನೆಯಲ್ಲಿ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾರಲ್ಲ, ಮನೇಲಿ ಯಾವಾಗಲೂ ಕಿರಿಕಿರಿ, ತೊಂದರೆಗಳು, ಜಗಳ ಅವೆಲ್ಲ ಆಗ್ತಿದೆ ಅಂದರೆ ಮನೇಲಿ ದರಿದ್ರ ದೇವಿ ಇದ್ದಾಳೆ ಅಂತ. ದರಿದ್ರ ದೇವಿ, ದರಿದ್ರ ಲಕ್ಷ್ಮಿ ಇದ್ದಾಗ ಏನೇನು ಆಗುತ್ತೆ ಮತ್ತು ಅದಕ್ಕೆ ದರಿದ್ರ ಲಕ್ಷ್ಮಿ ಇದ್ದಾಗ ಅದಕ್ಕೆ ಏನು ಪರಿಹಾರ ಮಾಡ್ಕೊಬೇಕು ಅನ್ನೋದು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ. ಇನ್ನು ಯಾರನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತೀರ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋನ ನೋಡ್ಬೋದು. ಸ್ನೇಹಿತರೆ, ಈ ದರಿದ್ರ ಲಕ್ಷ್ಮಿ ಮನೆಯಲ್ಲಿ ಇದ್ದಾಳೆ ಅಂತಲೇ ಗೊತ್ತಾಗೋದಿಲ್ಲ. ಈ ದರಿದ್ರ ದೇವಿ ಮನೆಯಲ್ಲಿ ಬಂದು ಸೇರಿಕೊಂಡ್ರೆ ಕೆಲವೊಂದು ಸೂಚನೆಗಳು ಕಂಡುಬರುತ್ತೆ, ಆಗ ನಾವು ಎಚ್ಚೆತ್ಕೊಳ್ಬೇಕು. ದರಿದ್ರ ದೇವಿಯನ್ನು ಮನೆಯಿಂದ ಹೊರಗಡೆ ಕಳಿಸಲು ಕೆಲವು ಸರಳ ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತೀನಿ, ಮನೆಯಲ್ಲೇ ಮಾಡ್ಕೊಬೋದು.
ದರಿದ್ರ ದೇವತೆನ ಜ್ಯೇಷ್ಠ ಲಕ್ಷ್ಮಿ ಅಂತಲೂ ಕೂಡ ಜ್ಯೇಷ್ಠ ದೇವಿ ಅಂತಲೂ ಕೂಡ ಕರೀತಾರೆ. ಈ ಜ್ಯೇಷ್ಠ ದೇವಿ ಮತ್ತು 8 ಜನ ಲಕ್ಷ್ಮಿಯರು
ಅಕ್ಕ ತಂಗಿಯಂತೆ. ಮೊದಲನೆಯವಳು ಅಕ್ಕ ಜ್ಯೇಷ್ಠ ದೇವಿಯಂತೆ, ನಂತರ ತಂಗಿಯರು ಅಷ್ಟಲಕ್ಷ್ಮಿಯರು ತಂಗಿಯರು. ಈ ಜ್ಯೇಷ್ಠ ದೇವಿ ಯಾವಾಗಲೂ ಕೂದಲನ್ನು ಕೆದ್ರುಕೊಂಡು ಯಾವುದೇ ಆಭರಣಗಳಿಲ್ಲದೆ ಕೆಳಗುಂದಿದ ಹಾಗೆ, ಕಳೆಗುಂದಿದ ಹಾಗೆ ರೀತಿಯಲ್ಲಿ ಇರ್ತಾ ಇದ್ಲಂತೆ. ಅಷ್ಟಲಕ್ಷ್ಮಿಯರಿಗೆ ಪೂಜೆ ಇರಬೇಕು, ಧೂಪ ಇರಬೇಕು, ಮತ್ತು ಸುವಾಸನೆ ಇರುವಂಥ ಹೂವುಗಳಿರಬೇಕು. ಚಿನ್ನ, ಬೆಳ್ಳಿ, ವಜ್ರ, ಅರಿಶಿಣ, ಕುಂಕುಮ, ಬಳೆ ಇವೆಲ್ಲ ತುಂಬಾ ಪ್ರಿಯವಾಗಿರುತ್ತೆ ಅಷ್ಟಲಕ್ಷ್ಮಿಯರಿಗೆ ಮತ್ತು ಮಹಾಲಕ್ಷ್ಮಿಯರಿಗೆ. ಈ ಜ್ಯೇಷ್ಠ ಲಕ್ಷ್ಮಿ ಇರೋ ಕಡೆ ಒಂದು ಕ್ಷಣ ಕೂಡ ಅಷ್ಟಲಕ್ಷ್ಮಿಯರು ಇರೋದಿಲ್ಲ. ಆದರೆ ಎಲ್ಲಿ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮಿಯರು ಇರುತ್ತಾರೋ ಅಲ್ಲಿ ಜ್ಯೇಷ್ಠಲಕ್ಷ್ಮಿ ಒಂದು ಬಂದು ಬಗ್ ನೋಡ್ತಾ ಇರ್ತಾಳಂತೆ. ಮಹಾಲಕ್ಷ್ಮಿ ಇರೋ ಕಡೆ ಜ್ಯೇಷ್ಠಲಕ್ಷ್ಮಿ ಬರೋದಕ್ಕೆ ಆಗಲ್ವಂತೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರನ್ನು ಹಾಕೋದು, ಮನೆಯಲ್ಲಿ ಜಗಳ ಆಡೋದು ಮತ್ತು ಕೆಟ್ಟ ಪದಗಳನ್ನು ಮನೆಯಲ್ಲಿ ಮಾತಾಡೋದು, ಈ ಥರ ಎಲ್ಲ ಆದಾಗ ಮನೆಯಿಂದ ಅಷ್ಟಲಕ್ಷ್ಮಿಯರು ಹೊರಗೆ ಹೋಗ್ತಾರಂತೆ. ಆಗ ಅವರು ಹೋಗಿದ ತಕ್ಷಣ ಜ್ಯೇಷ್ಠಲಕ್ಷ್ಮಿ ಬಂದು ಮನೆಯಲ್ಲಿ ನೆಲೆಸ್ತಾಳಂತೆ. ಈ ಜ್ಯೇಷ್ಠಲಕ್ಷ್ಮಿ ಯಾವ ಮನೆಯಲ್ಲಿ ಇರುತ್ತಾಳೆ ಇರುತ್ತಾಳೆ ಆ ಮನೆಯಲ್ಲಿ ಸಾಕಷ್ಟು ಕಷ್ಟಗಳು ಇರ್ತಾವಂತೆ. ಮತ್ತು ಒಂದಲ್ಲ ಒಂದು ಕಷ್ಟದ ರೂಪದಲ್ಲಿ ಕಷ್ಟಗಳು ಬರ್ತಾನೆ ಇರ್ತವೆ. ತುಂಬಾ ಬಡತನ ಇರುತ್ತೆ. ಹಾಗೆಯೇ ಹಣಕಾಸಿನ ಸಮಸ್ಯೆಗಳು ಕೂಡ ತುಂಬ ಎದುರಿಸಬೇಕಾಗುತ್ತದೆ. ಈ ದರಿದ್ರ ದೇವಿ ಮನೆಯಲ್ಲಿ ಕೆಲವೊಂದು ಸೂಚನೆಗಳನ್ನು ಕಂಡು ಬರುತ್ತದೆ. ಯಾವುದು ಅನ್ನೋದಾದರೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತೆ. ಹಾಗೆಯೇ ಮನೆಯಲ್ಲಿ ಇರುವವರಿಗೆ ಯಾರು ಕೂಡ ಆ್ಯಕ್ಟಿವ್ ಆಗಿ ಇರೋದಕ್ಕಾಗಲ್ಲ, ಅವರು ಹಾಗೆ ನಿರುತ್ಸಾಹ ಇರುತ್ತೆ. ಅದರಲ್ಲೂ ಮನೆಯ ಗೃಹಿಣಿಗೆ ಯಾವುದೇ ಕೆಲಸ ಮಾಡಲು ಆಸಕ್ತಿ ಇರುವುದಿಲ್ಲ. ಎಂಜಲು ಪಾತ್ರೆಗಳನ್ನು ಅಲ್ಲೇ ಬಿಡುವುದು, ಮತ್ತು ಮನೆ ಸ್ವಚ್ಛ ಮಾಡೋದಕ್ಕೆ ಆಗಲ್ಲ, ಮತ್ತು ಪೂಜೆ ಮಾಡೋದಕ್ಕೂ ಮನಸ್ಸೇ ಆಗಲ್ಲ. ಸಂಜೆ ಸಮಯದಲ್ಲಿ ದೇವರಿಗೆ ದೀಪ ಹಚ್ಚೋಕ್ಕೂ ಮನಸ್ಸು ಆಗೋದಿಲ್ಲ. ಆಮೇಲೆ ಆಮೇಲೆ ಮಾಡೋಣ, ಇವಾಗ ಮಾಡೋಣ, ಅವಾಗ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಭಾವನೆಗಳು ಬರ್ತಾ ಇರುತ್ತೆ. ಹಾಗೆ ಚಂಚಲ ಮನಸ್ಸು, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಜಗಳಗಳು ಆಗ್ತಾ ಇರುತ್ತೆ, ಕಲಹಗಳು ಉಂಟಾಗ್ತಿರುತ್ತೆ. ಮತ್ತು ಸಂಜೆ ಸಮಯದಲ್ಲಿ ಲಕ್ಷ್ಮಿ ಬರೋ ಸಮಯದಲ್ಲಿ ನಿದ್ದೆ ಬರೋ ಥರ ಆಗ್ತಿರುತ್ತೆ. ಹಾಗೆ ಮುಸ್ಸಂಜೆ ವೇಳೆಯಲ್ಲಿ ಹೋಗಿ ಮಲ್ಕೊಳ್ಳೋದು ಮನೆಯ ಗೃಹಿಣಿ, ಈ ಥರ ಎಲ್ಲ ಅನುಭವ ಆಗ್ತಾ ಇದ್ದರೆ ದರಿದ್ರ ದೇವಿ ಮನೆಯಲ್ಲಿ ವಾಸವಾಗಿದ್ದಾಳೆ ಅಂತ ಅರ್ಥ. ದರಿದ್ರ ದೇವಿಯನ್ನು ಮನೆಯಿಂದ ಹೊರಗೆ ಕಳಿಸಲು ನಾವು ಕೆಲವು ಪರಿಹಾರನ ಮಾಡ್ಕೋಬೇಕು. ಪ್ರತಿದಿನ ನಾವು ಸ್ನಾನ ಮಾಡಿದ ನಂತರ ದೇವರಿಗೆ ಪೂಜೆ ಮಾಡುವ ಸಮಯದಲ್ಲಿ ವಿಶೇಷವಾದ ಧೂಪವನ್ನು ಮನೆಯಲ್ಲಿ ಹಚ್ಚಬೇಕು. ಪ್ರತಿದಿನ ನಾವು ಧೂಪ ಹಾಕಿ ಪೂಜೆ ಮಾಡುವುದರಿಂದ ಜ್ಯೇಷ್ಠ ಲಕ್ಷ್ಮಿ ದರಿದ್ರ ದೇವಿ ಮನೆಯಲ್ಲಿ ಒಂದು ಕ್ಷಣನೂ ನಿಲ್ಲುವುದಿಲ್ಲ. ಅಷ್ಟಲಕ್ಷ್ಮಿಯರಿಗೆ ಸುಗಂಧಭರಿತವಾದ ಸುವಾಸನೆ ಇರುವಂತಹ ಧೂಪ ಅಂದರೆ ತುಂಬಾ ಇಷ್ಟ. ಧೂಪದಲ್ಲಿ ಸಾಂಬ್ರಾಣಿ ಹಾಕಿ ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಹಾಗೆಯೇ ಹಸುವಿನ ತುಪ್ಪವನ್ನು ಹಾಕಿ, ನಂತರ ಒಣ ಕೊಬ್ಬರಿಯನ್ನು ಸಣ್ಣ ತುಂಡು ಆಗಿ ಕಟ್ ಮಾಡಿ ಅದನ್ನು ಕೂಡ ಹಾಕಿ ಧೂಪವನ್ನು ಪ್ರತಿದಿನ ಹಾಕಬೇಕಾಗುತ್ತೆ. ಇದರಿಂದ ಮನೆಯಲ್ಲಿ ಧೂಪವನ್ನು ಹಾಕಿ ಪೂಜೆ ಮಾಡಿ, ಇದರಿಂದ ಮನೆಯಲ್ಲಿ ಜ್ಯೇಷ್ಠ ದೇವಿ ನಿಲ್ಲುವುದಿಲ್ಲ. ಎಲ್ಲಿ ಪ್ರತಿನಿತ್ಯ ದೀಪ ಹಚ್ಚಿ ಸುವಾಸನೆ ಭರಿತ ಧೂಪ ಮಾಡಿ ಪೂಜೆ ಮಾಡುತ್ತಾರೋ ಅಲ್ಲಿ ಅಷ್ಟಲಕ್ಷ್ಮಿಯರು ಬಂದು ನೆಲೆಸುತ್ತಾರೆ. ಈ ಅಷ್ಟಲಕ್ಷ್ಮಿಯರು ಇರೋ ಕಡೆ ಪಾಸಿಟಿವ್ ಎನರ್ಜಿ, ಸಂತೋಷ ಇರುತ್ತೆ, ಖುಷಿ ಇರುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಇರೋದಿಲ್ಲ. ಅವರ ನಡುವೆ ವ್ಯಾಪಾರದಲ್ಲಿ, ಬಿಸ್ನೆಸ್ಸಲ್ಲಿ ಲಾಭ ಅನ್ನೋದು ಆಗುತ್ತೆ. ಮನೆಯ ಗೃಹಿಣಿ ಕೂಡ ಯಾವಾಗಲೂ ಆ್ಯಕ್ಟಿವ್ ಆಗಿ ಉತ್ಸಾಹದಿಂದ ಇರುತ್ತಾರೆ. ಅಷ್ಟೇ ಅಷ್ಟೇ ಅಲ್ಲದೆ ದುಡಿದರೂ ಕೂಡ ಮನೆಯಲ್ಲಿ ದುಡ್ಡು ನಿಲ್ಲೋದಿಲ್ಲ. ಹಣಕಾಸಿನ ಸಮಸ್ಯೆಗಳು ಒಂದರ ಒಂದರ ಹಿಂದೆಗೆ ಕಷ್ಟಗಳು ಬರ್ತಾ ಇದ್ದರೆ ಮನೆಯಲ್ಲಿ ಪ್ರತಿನಿತ್ಯ ಕೂಡ ಪೂಜೆ ಮಾಡಿ ವಿಶೇಷವಾದ ಧೂಪ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸುವಾಸನೆ ಭರಿತವಾದ ಧೂಪ ಹಾಕಿ ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡೋದ್ರಿಂದ ನಮಗೆ ಏನೋ ಒಂಥರ ನೆಮ್ಮದಿ, ಖುಷಿ ಸಿಗುತ್ತೆ. ಹಾಗೆಯೇ ನಮ್ಮ ಮನೆಯಲ್ಲಿ ದೈವ ಬಂದು ನೆಲೆಸ್ತಾರೆ. ನನಗೆ ಗೊತ್ತಿರೋ ಅಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ಕೂಡ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮಗೆ ದೀಪ ಹಚ್ಬೇಕಾದ್ರೆ, ಮನೆ ಲಕ್ಷ್ಮಿ ನೆಲೆಸ್ಬೇಕಾದ್ರೆ ಸುವಾಸನೆ ಭರಿತ ಅದು ಪೌಡ್ರು ಕೂಡ ದೀಪಕ್ಕೆ ಹಾಕೋದು ಏನು ಅದೆಲ್ಲ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Thank you for watching. ಮತ್ತೆ ಸಿಗ್ತೀನಿ. Bye friend.